ಸರ್, ಈಗ ಇದ್ರ ಹಿಂದೆ ಒಂದು ಪ್ರಶ್ನೆ ಇದೆ ಸರ್.
ಅದನ್ನು
ಈಗ ನೀವು 74ನೇ ತಿದ್ದುಪಡಿ ಒಂದು ಭಾಗ ಆದರೆ ಇದ್ರ ಹಿಂದೆ ಉದ್ದೇಶ ಆಡಳಿತಾತ್ಮಕ್ಕಿಂತ ಹೆಚ್ಚಾಗಿ ರಿಯಲ್ ಎಸ್ಟೇಟ್ ಉದ್ದೇಶ ಇದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿಬಂತು. ಯಾಕೆಂದರೆ ಬೆಂಗಳೂರಿನ ವ್ಯಾಪ್ತಿಗೆ ಹೊರಗಡೆ ತಗೊಬಂದರೆ ಸಹಜವಾಗಿ ಆ ಭೂಮಿ ದರ ಏರಿಕೆ ಆಗುತ್ತೆ, ಅದು ರಿಯಲ್ ಎಸ್ಟೇಟ್ ಹಿಂದಿದೆ ಅಂತ ಅಂತಾರೆ.
ಅಲ್ಲ, ಯಾರು ರಿಯಲ್ ಎಸ್ಟೇಟ್ಗೂ ಇದಕ್ಕೂ ಏನು ಸಂಬಂಧ? ರಿಯಲ್ ಎಸ್ಟೇಟ್ ಅವ್ರಿಗೆ ಜಾಸ್ತಿ ಕಾಟಾಗಿರೋದ್ರಿಂದ,
ಹ್ಞೂ
ರಿಯಲ್ ಎಸ್ಟೇಟ್ ಅವ್ರಿಗೆ ತೊಂದರೆ ಆಗಿರೋದ್ರಿಂದ. ಬಾರ್ಡ್ರ್ಗಳೆಲ್ಲ ಟ್ಯಾಕ್ಸ್ ಕಡಿಮೆ ಇದೆ. ಒಂದು ಸತಿ ಆ ಬಾರ್ಡ್ರ್ ಒಳಗಡೆ ಸೇರ್ತು ಅಂತಂದರೆ ಟ್ಯಾಕ್ಸ್ will go up.
ಹೌದು.
ಇದು ಇರಬೇಕು. ಈಗ ಬಾರ್ಡ್ರಲ್ಲಿ ಈಗ ಹಿಂದೆ ಯಾವುದೋ ಒಂದು ಸಂದರ್ಭದಲ್ಲಿ ಆಗಿತ್ತು,
ಹ್ಞೂ
ಒಂದು ಬಾರ್ಡ್ರ್ ಫಿಕ್ಸ್ ಮಾಡಿದರು, ಡೆವಲಪ್ ಆಗಿತ್ತು.
ಹ್ಞೂ
ಕೆಲವು ಕಾರಣದಿಂದ ಕೆಲವರೆಲ್ಲ I don't want to disclose ಅವ್ರ ಹೆಸರುಗಳೆಲ್ಲ ಈಗೆಲ್ಲ ಹೇಳಕ್ತಾ ಇರಲ್ಲ, ರಾಜಕೀಯ ದೃಷ್ಟಿಯಿಂದ ಬಿಟ್ಬಿಟ್ಟಿದ್ರು. ಅವ್ರಿಗೆ ಅನುಕೂಲಗಳಾಗ್ತದೋ ಅನಾನುಕೂಲ ಆಗ್ತದೋ ತೊಂದರೆ ಅಂತ ಬಿಟ್ಟಿದ್ರು. ಈ ಅಲ್ಲೆಲ್ಲ ಇಲ್ಲೂ ಒಂದೇ. ಈಗ ಏರ್ಪೋರ್ಟ್ ರೋಡಲ್ಲಿ ಒಂದು ಲಿಮಿಟ್ವರೆಗೂ ಇದೆ, ಆಲ್ಮೋಸ್ಟ್ ಇದುವರೆಗೂ that ಸತ್ವ ಬಿಲ್ಡಿಂಗ್ HAL ಇದುವರೆಗೂ ಮಿಲ್ಟ್ರಿವರೆಗೂ ಆ ಯಲಹಂಕವರೆಗೂ ಕಾರ್ಪೊರೇಷನ್ ಬರ್ತದೆ.
ಹ್ಞೂ
ಯಲಹಂಕ ಆದಮೇಲೆ ಕಾರ್ಪೊರೇಷನ್ ಇಲ್ಲ. ಬಟ್ ಅಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಎಲ್ಲ ಬಂದ್ಬಿಟ್ಟಿದೆ. ಇವನು ಕಡಿಮೆ ಟ್ಯಾಕ್ಸ್ ಕಟ್ತಾನೆ, ಅವ್ನು ಕಡಿಮೆ ಟ್ಯಾಕ್ಸ್ ಕಟ್ತಾನೆ, ಇವ್ನು ಜಾಸ್ತಿ. ಫೆಸಿಲಿಟೀಸ್ ಎಲ್ಲರಿಗೂ ಕೂಡ ಒಂದೇ ಇದೆ.
ಹೌದು
ಈಗ ನೈಸ್ ರೋಡ್ ಬಿಟ್ಟು ಆಚೆದೆಲ್ಲ ಕಾರ್ಪೊರೇಷನ್ ಬಿಟ್ಟು ಏರಿಯಾ ಇದೆ. ನೈಸ್ ರೋಡ್ ಒಳಗಡೆ ಮಾಗಡಿ ರೋಡಲ್ಲಿ ಇದೆ, ಅಲ್ಲಿಗೂ ಒಂದೇ ಫೆಸಿಲಿಟೀಸ್ ಇದೆ, ಅಲ್ಲೂ ಒಂದೇ ಬೆಲೆ ಇದೆ. ಬಟ್ ಅವ್ನು ಟ್ಯಾಕ್ಸ್ ಮಾತ್ರ ಕಡಿಮೆ ಕಟ್ತಾನೆ. ಈ ರೀತಿ ಪರಿಸ್ಥಿತಿ ಇದೆ. ಈಗೆಲ್ಲ ಇದರಲ್ಲಿ ನಮ್ಮ ಮಾದೇಪುರ ಏರಿಯಲ್ಲಿ ಅಲ್ಲಿ ಒಂದು ರೋಡಿಂದ ಆಚೆ ಎಲ್ಲ ಪಂಚಾಯತ್ ಏರಿಯಾ, ರೋಡಿಂದ ಈಚೆ ಎಲ್ಲ ಕಾರ್ಪೊರೇಷನ್. ಪಂಚಾಯತಿಯವರು ಅವ್ರು ಇಷ್ಟ ಬಂದಂಗೆ ಮಾಡ್ತಾರೆ. ಈಗ ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿ ಟ್ಯಾಕ್ಸ್ ಭಾಳ ಕಡಿಮೆ, ಅಲ್ಲಿ 70 ರೂಪಾಯಿ ವಸೂಲು ಮಾಡ್ತಿದ್ದಾರೆ ಬಾಡಿಗೆ ಎಲ್ಲ.
ಹೌದು.
ಬೇರೆ ಬೇರೆ ಪ್ರೈವೇಟವರೆಲ್ಲ 70 ರುಪೀಸ್ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ತಂಬ್ ರೂಲ್ ಏನಿದೆ ಅಂದರೆ 2 ತಿಂಗಳದು ಬಾಡಿಗೆ ಅವನು ಟ್ಯಾಕ್ಸ್ ಕಟ್ಟಲೇಬೇಕು ಅಂತ.
ಹ್ಞೂ
ಅಲ್ಲಿ ಅವ್ರದ್ದು ಏನೇನೋ ನ್ಯಾಯ ಪಂಚಾಯತಿ ಆಡ್ಕೊಂಡು ಕೂತಿದ್ದಾರೆ. ಸೊ ಹಂಗೆ ಅದರಲ್ಲಿ ರಿಯಲ್ ಎಸ್ಟೇಟ್ ಅದು ನೀವು ತಿಳ್ಕೊಂಡಿರೋದು, ಯಾರೇ ಮಾತಾಡ್ತಾ ಇರೋದು, ಇದು ನಿಮ್ಮ ಮಾಧ್ಯಮದವ್ರದ ಮತ್ತು ವಿರೋಧ ಪಕ್ಷದವ್ರದ್ದು. ವಿರೋಧ ಪಕ್ಷದವ್ರಿಗೆ ಗೊತ್ತಿದೆ ಅದು ತಪ್ಪು ಗ್ರಹಿಕೆ. ನಾವಿದನ್ನು ಮಾಡ್ತಾ ಇರೋದು ಒಂದು ಒಳ್ಳೆ ಆಡಳಿತವನ್ನು ಕೊಡಲಿಕ್ಕೆ, ಜನರಿಗೆ ಹೋಗಲಿಕ್ಕೆ. ಈಗ ಪಾಟೋಲ್ ವಿಚಾರ
ಸರ್, ಅದಕ್ಕಿಂತ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ನೀವೀಗ GBAನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಎಲ್ಲ ರೀತಿ ತಯಾರಿ ಮಾಡ್ಕೊಂಡು ಇಂಪ್ಲಿಮೆಂಟ್ ಕೂಡ ಮಾಡಿದಿರಿ. ಅಂತ BJP ಹೇಳ್ತಾ ಇದೆ, ಮುಂದೆ ನಾವೇನಾದ್ರು ಅಸ್ತಿತ್ವಕ್ಕೆ ಬಂದರೆ, ಸರ್ಕಾರ ಬಂದರೆ ಖಂಡಿತವಾಗ್ಲೂ GBAನ ಕ್ಯಾನ್ಸಲ್ ಮಾಡ್ತೀವಿ ಅಂತ, ಮತ್ತೆ BBMP ವಾಪಸ್ ಬರ್ತೀವಿ ಅಂತ.
ನೋಡ್ರಿ,
ಹೀಗಿದ್ದಾಗ ಜನಗಳಿಗೆ ಒಂದು ಆತಂಕ ಇದೆ, ಜನಗಳಿಗೆ ಒಂದು ಸ್ಪಷ್ಟತೆ ಇಲ್ಲ.
ನೋಡಿ ಒಂದೇ
ಹಾಗಾದರೆ GBAನ ತೆಗೆದಾಕ್ಬಿಟ್ರೆ ಅವಾಗ ಏನು ಮಾಡ್ತೀರಿ?
ನೋಡ್ರಿ ಪ್ರಮೋದ್, ಕಾಂಗ್ರೆಸ್ ಪಾರ್ಟಿ ಏನಾದ್ರು ತೀರ್ಮಾನ ತೆಗೆದುಕೊಂಡ್ರೆ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಯಾವ್ದಾದ್ರು ಒಂದು ಕಾರ್ಯಕ್ರಮ ಕೊಟ್ಟರೆ ಯಾವತ್ತೂ ಜನರ ಪರವಾಗಿ ಜನರ ಹಿತವಾಗಿ ಕೊಡ್ತದೆ. ಈಗ ಬ್ಯಾಂಕ್ ನ್ಯಾಷನಲೈಸೇಷನ್ ತಂದು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತು, ನ್ಯಾಷನಲ್ ಫ್ಲ್ಯಾಗ್ ಕೊಟ್ಟು, ನ್ಯಾಷನಲ್ ಸಾಂಗ್ ಕೊಟ್ಟು, ರಾಷ್ಟ್ರಗೀತೆ ಕೊಟ್ಟು, ಏನೋ ಚೇಂಜ್ ಮಾಡೋಕ್ಕಾಯ್ತಾ ಅವ್ರ ಕೈಯಲ್ಲಿ? ಬ್ಯಾಂಕ್ ರಾಷ್ಟ್ರೀಕರಣ ಮಾಡ್ದೋ, ಚೇಂಜ್ ಮಾಡೋಕ್ಕಾಯ್ತಾ? ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ತಂದು ಉಳುನ್ಗೆ ಭೂಮಿ ಅಂತ ತೆಗೆದುಕೊಂಡು ಬಂದು ಚೇಂಜ್ ಮಾಡೋಕ್ಕಾಯ್ತಾ? ಮೊನ್ನೆ UPA government ಬಂದಾಗ ರೈಟ್ ಟು ಫುಡ್ ತಂದು, ಎಂಪ್ಲಾಯ್ಮೆಂಟ್ ತಂದು, ಆಧಾರ್ ಕಾರ್ಡ್ ಕೊಟ್ಟು, ಆಧಾರ್ ಕಾರ್ಡ್ಗೆ ಎಷ್ಟು ಟೀಕೆ ಮಾಡಿದ್ರು? ಈಗ ಅವ್ರೇನು ಮಾಡ್ತಾಯಿದ್ದಾರೆ? ನಮ್ಮನ್ನೇ ಇಂಪ್ಲಿಮೆಂಟ್ ಮಾಡ್ತಾಯಿದ್ದಾರೆ.
ಹ್ಞೂ
ಆಧಾರ್ ಕಾರ್ಡನ್ನೇ ಇಟ್ಕೊಂಡು ಪ್ರತಿಯೊಂದಕ್ಕೂ ಮಾಡ್ತಾಯಿದ್ದಾರೆ. ಹಂಗೆ ಇವತ್ತು ನಾವು 5 ಗ್ಯಾರಂಟಿ ಕೊಟ್ಟಿದ್ದೀವಿ. ಹಿಂದೆ ನಾವು ಪವರ್ ರೈತರಿಗೋಸ್ಕರ ಪವರ್ ಕೊಟ್ಟು ಫ್ರೀ ಪವರ್ ಅಂತ ಶುರು ಮಾಡಿದ್ವು. ಇವತ್ತು 20,000 ಕೋಟಿ ರೂಪಾಯಿ ಹೋಗಿದೆ. ಅಂಗನವಾಡಿ ಸ್ಕೀಮ್ ಇಂದಿರಾ ಗಾಂಧಿಯವರು ತಂದರು, ಇವತ್ತು 50 ವರ್ಷ ಆಗಿದೆ. 50 ವರ್ಷ ಆಗಿದೆ. ಏನಾದ್ರು ಬದಲಾವಣೆ ಮಾಡೋಕ್ಕಾಯ್ತಾ? ಹೆಲ್ತ್ ಸ್ಕೀಮ್ ಮನಮೋಹನ್ ಸಿಂಗ್ರು ಅಂತ ತೆಗೆದುಕೊಂಡು ಬಂದರು. ಆ ಕೆಂಪು ಸೀರೆ, ರೋಸ್ ಸೀರೆ ಇಟ್ಕೊಂಡಿರ್ತಾರಲ್ಲ ಹೆಣ್ಮಕ್ಳು,
ಹ್ಞೂ ಹ್ಞೂ
ಒಂದು ಸ್ಕೀಮ್ ಆಶಾ ಕಾರ್ಯಕರ್ತರು, ಇದನ್ನು ತೆಗಿಯೋಕ್ಕಾಯ್ತಾ?
ಆಶಾ ಕಾರ್ಯಕರ್ತರು.
ಸೊ ಕಾಂಗ್ರೆಸ್ ಪಾರ್ಟಿ ಈ ದೇಶದ ಅಭಿವೃದ್ಧಿಗೋಸ್ಕರ ಯಾವತ್ತೂ ಚಿಂತೆ ಮಾಡ್ತಾಯಿದೆ. ಭಾವನೆ ಮೇಲೆ ರಾಜಕಾರಣ ಮಾಡಲ್ಲ, ಬದುಕಿನ ಮೇಲೆ ರಾಜಕಾರಣ ಮಾಡ್ತದೆ. ಈಗ ಪೆನ್ಷನ್ ಶುರು ಮಾಡಿದ್ದು ಇಂದಿರಾ ಗಾಂಧಿಯವರು, widow pension, old age pension ಇವೆಲ್ಲ ಶುರು ಮಾಡಿದ್ದು ಇಂದಿರಾ ಗಾಂಧಿಯವರು. ಈ ಆಹಾರ ಬದ್ಧತೆ UPA ಸರ್ಕಾರ. ಚೇಂಜ್ ಮಾಡೋಕ್ಕಾಯ್ತಾ? ಇದನ್ನು ಮಾಡೋಕ್ಕೆ ಸಾಧ್ಯನಾ? ಈಗ ನಮ್ದು 5 ಗ್ಯಾರಂಟಿಗಳನ್ನ ಪ್ರೈಮ್ ಮಿನಿಸ್ಟರ್ಗೆ ಟೀಕೆ ಮಾಡ್ತೀರಪ್ಪ, BJPಯವರೆಲ್ಲ ಟೀಕೆ ಮಾಡೋದು. ನಮ್ಗಿನ್ನ ಮುಂಚಿತವಾಗಿ ಅವ್ರು ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾಯಿದ್ದಾರೆ ಎಲೆಕ್ಷನ್ ಬರಬೇಕು ಅಂತ.
ಹ್ಞೂ
ದೇಶದ ಬಗ್ಗೆ, ಇತಿಹಾಸದ ಬಗ್ಗೆ, ದೇಶದ ಜನರ ಬದುಕದ ಬಗ್ಗೆ ನಾವು ಯೋಚನೆ ಮಾಡಿ ಇದನ್ನು ನಾನು ಪಾಲಿಟಿಕ್ಸ್ಗೋಸ್ಕರ ನಾನು ಬೆಂಗಳೂರಿನ 5 ಭಾಗ ಮಾಡಲಿಲ್ಲ.
ಹ್ಞೂ
ರಾಜಕೀಯ ಉದ್ದೇಶ ಇಟ್ಕೊಂಡು ನಾನು ಮಾಡ್ತಾಯಿಲ್ಲ. ಜನರಿಗೆ ಈಗ ನಾನು ಹೇಳಿದ್ದೀನಿ, ಈಗ ಗುಂಡಿ ಮುಚ್ಚಬೇಕಪ್ಪ ನೀವು ಏನಾರು ಇದ್ದರೆ ನಿಮ್ಗೊಂದು ನಂಬರ್ ಕೊಟ್ಟಿದ್ದೀನಿ, ನೀವು ಹಾಕಿ ಫೋನು, ನಿಮ್ಮ ಫೋಟೋ ಹಿಡಿದ್ಬಿಟ್ಟು ನೀವು ಪೇಪರ್ವ್ರಿಗೂ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಿಮ್ಮ ಮುಖಾಂತರ ಹೇಳ್ತೀನಿ. ಎಲ್ಲರೂ ಗುಂಡಿ ಇತ್ತು ಅಂದ್ರೆ ಆ ಪಾಯಿಂಟ್ ಹಾಕ್ಬಿಟ್ಟು ಒಂದು ಫೋಟೋ ಹೊಡೆದ್ಬಿಟ್ಟು ಇಂಥ ಜಾಗದಲ್ಲಿದೆ ಅಂತ ಹಾಕಿ, ವಿತಿನ್ 3 days ನಮ್ಮ ಅಧಿಕಾರಿಗಳಲ್ಲಿ ಹೋಗೋ ರೀತಿ ನಾವು ಮಾಡ್ತಾಯಿದ್ವಿ.
ಸರ್ ಈಗ ಅದೇ ವಿಚಾರ, ಈಗ GBA
I am just telling you. So ಹಂಗೆ ಪ್ರತಿಯೊಂದಕ್ಕೂ ಜನರಿಗೆ ಅಧಿಕಾರಿಗಳು ಸಿಕ್ಕಬೇಕು, ಜನರ ಮಧ್ಯೆ ಇರಬೇಕು, ಇದನ್ನು ಸುಸಜ್ಜಿತವಾಗಿ ಆಗಬೇಕು, ಅವರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಇಂಥ ಒಂದು ಐತಿಹಾಸಿಕವಾದ ತೀರ್ಮಾನ ಮಾಡಿದ್ವಿ. ಏನೇನು ಅದರಿಂದ ಆಗ್ತಾ ಇದೆ, ಏನೇನು ನಾವು ಶುರು ಮಾಡಿದ್ವಿ ಅಂತ ಬೇಕಾದ್ರೆ ನಾನು ಆ್ಯಡ್ ಮೋರ್ ಹೇಳಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಸರ್.